ಇದೆಯಲ್ಲ, ಅದು ಒಳಗಿನ ವ್ಯಕ್ತಿತ್ವ, ಜೀವ ಇರುವ ಜಾಗ. ಆ ಜೀವ ಎಚ್ಚರ ಆಗ್ತಾನೆ, ನಾನು ಅನ್ನುವ ಅಹಂಕಾರ ಹೋಗಿ. ಈ ಜೀವ ಎಚ್ಚರ ಆದಾಗ ಜೀವದ ಸಕಲ ಸದ್ಗುಣಗಳ ಸಹಿತ ವ್ಯಕ್ತಿತ್ವ ಅನಾವರಣ ಆಗ್ತದೆ. ಅದು ಪ್ರಥಮದಲ್ಲಿ ಅರ್ಜುನನ ವ್ಯಕ್ತಿತ್ವ ಅನಾವರಣ. ಇಷ್ಟರವರೆಗೆ ತನ್ನ ಗರಿ ರೆಕ್ಕೆ ಪೋಷಾಕುಗಳಿಂದ ಮೆರೆದಾಡಿ ಕಿರೀಟಿ ಅನ್ನಿಸಿಕೊಂಡ ಮಹಾಪರಾಕ್ರಮಿ ಅರ್ಜುನ ಅದು ಅಹಂಕಾರಿ. ಆ ಅಹಂಕಾರದ ಒಳಗೆ ರಾಜಗುರು ರಾಜಗುಹ್ಯ ಆದಂತಹ ಒಂದು ವಿದ್ಯೆಯನ್ನು ತಿಳಿಯದ ಒಂದು ಮಗು ಇದೆ. ಅದು ಎಲ್ಲಿದೆ ಅಂದರೆ ಅದು ಹೃದಯದಲ್ಲಿ ಇದೆ. ಪ್ರತಿ ಜೀವನು ಅವನ ಜಾಗ ಎಲ್ಲಿ ಅಂತ ನಿಮಗೆ ಭಗವದ್ಗೀತೆ ಓದುವಾಗಲೂ ಗೊತ್ತಾಗುತ್ತೆ, ಶ್ರೀಮದ್ ಭಾಗವತವೂ ಹೇಳುತ್ತೆ. ಭಗವಂತನ ಅಂಶವಾದ ಜೀವನು ಈ ಹೃದಯ ಗುಹೆಯಲ್ಲಿ ಇದ್ದಾನೆ. ಆ ಹೃದಯ ಗುಹೆಯಲ್ಲಿ ಜೀವನ ಜೊತೆಗೆ ಅವನ ಬೆನ್ನಿಗೆ ಭಗವಂತ ಇದ್ದಾನೆ. ಅದನ್ನೇ ಉಪನಿಷತ್ತು ಹೇಳಿತು, ಒಂದೇ ಮರದಲ್ಲಿ ಎರಡು ಹಕ್ಕಿ ಅಂತ. ಈ ಎರಡು ಹಕ್ಕಿಗಳ ಮಿಲನವಾದ ತಕ್ಷಣ ನಮ್ಮ ಬದುಕು ಬದಲಾವಣೆ ಅಂತ. ಈ ಕೃಷ್ಣ ಎದುರಿಗೆ ಇದ್ದಾನೆ ನೋಡುವ ಹಕ್ಕಿ. ತಿನ್ನುವ ಅರ್ಜುನನಿಗೆ ಗೊತ್ತೇ ಇಲ್ಲ ಇವನು ದೇವರು, ಇವನು ಭಗವಂತ, ಇವನಲ್ಲಿ ಭಗವತ್ ತತ್ವವಿದೆ, ಯಾವುದೂ ಗೊತ್ತಿಲ್ಲ. ನಾನು ನಿಮ್ಗೆ ಅದನ್ನೇ ಹೇಳಕ್ ಹೊರಟಿರೋದು. ಶ್ರೀಕೃಷ್ಣನಿಗೆ ಗೊತ್ತು, ಇದು ನನ್ನ ಮಗು, ಇದು ನನ್ನ ಶಿಷ್ಯ, ಇದನ್ನು ಉದ್ಧರಿಸಬೇಕು. ಎಲ್ಲಿಯೂ ಅರ್ಜುನನಿಗೆ ಗೊತ್ತೇ ಇಲ್ಲ ನಾನು ಇವನನ್ನ ಉದ್ಧರಿಸ್ಲಿಕ್ಕೆ ಬಂದೇನೆ, ನಾನು ಇವನ ಶಿಷ್ಯ ಅಂತ ಎಲ್ಲಿಯೂ ಗೊತ್ತಿಲ್ಲ. ಆದರೆ ಪ್ರಥಮ ಬಾರಿಗೆ ಕೃಷ್ಣನಿಗೆ ಅನ್ನಿಸ್ತು, ಇನ್ನು ದೂರ ಇದ್ದು ಇದ್ದು ಹೇಳಿದ್ದಾಯ್ತು, ಈಗ ಇನ್ನು ಒಳಗೆ ಎಂಟರಾಗಬೇಕು. ಕೃಷ್ಣ ಒಳಗೆ ಎಂಟರಾಗುವ ಮಾರ್ಗ ತಲೆಯಲ್ಲ, ಬುದ್ಧಿಯಲ್ಲ, ಹೃದಯವೇ. ಭಗವಂತ ಎಂಟರಾಗುವುದು ನಮ್ಮ ಹೃದಯಕ್ಕೇನೆ. ಆಗ ಅವನು ಮೊದಲು ಕೊಡುವ ಹೊಡೆತ ಅದು ನಾವು ಇಷ್ಟರವರೆಗೆ ಯಾವುದನ್ನು ವೈಭವದಿಂದ ವಿಜೃಂಭಣೆಯಿಂದ ಮೆರೆದಾಡಿಸಿಕೊಂಡಿದ್ದೇವಲ್ಲ ಅದಕ್ಕೆ ಹೊಡೆಯೋದು. ಅದು ಹೊಡೆದಾಗ ಅದು ಬೀಳಬೇಕು, ಆಗ ಒಳಗಿದ್ದು ಎಚ್ಚರ ಆಗಬೇಕು. ಈ ಸ್ಥಿತಿಯಲ್ಲಿ ಅರ್ಜುನನನ್ನ ಕೃಷ್ಣ ಅವಲೋಕನ ಮಾಡ್ತಿದ್ದಾನೆ. ಏನು ಹೇಳಿದ ಅರ್ಜುನ? ಬರೇ ಅಷ್ಟನ್ನು ನೋಡಿ ನನಗೆ ಇವರ ಜೊತೆಗೆ ಈ ಸಂಬಂಧಿಗಳನ್ನೆಲ್ಲ ಕೊಲ್ಬೇಕಾ ಅಂದ. ಮತ್ತೇನು ಹೇಳಿದ ಅಂದರೆ, ಅವನು ಮುಂದುವರಿದು, ನನಗೆ ಸಾಧ್ಯ ಇಲ್ಲ ಇವರನ್ನು ಕೊಲ್ಲೋದು, ಇವರ ಆತ ತಾಯಿಗಳು ಅಂತ ಗೊತ್ತು ನನಗೆ, ಪಾಪಿಗಳು ಅಂತ ಗೊತ್ತು, ಆದರೆ ಈ ಪಾಪಿಗಳನ್ನು ಕೊಂದು ನಾನು ಯಾವ ಪಾಪ ಮಾಡಲಿ? ನಾನು ಮಾಡೋದಿಲ್ಲ. ಯಾಕೆ ಯಾಕೆ ಅಂದರೆ ನಾನು ಈ ಪಾಪಿಗಳನ್ನು ಕೊಂದರೆ ಸಮಾಜ ಎಲ್ಲ ಬುಡಮೇಲು ಆಗುತ್ತೆ.
ಆಗ ಏನಾಗುತ್ತೆ, ಅನೇಕ ಹೆಣ್ಣು ಮಕ್ಕಳು ಗಂಡಂದಿರನ್ನು ಕಳ್ಕೊಂಡು ಉಳಿತಾರೆ. ಅವರು ನನ್ನ ಕಾರಣವಾಗಿ ಅವರು ಹಾಳಾಗ್ತಾರೆ. ತುಷ್ಯಂತಹ ಅಂತ ಅವರು ಹಾಳಾಗ್ತಾರೆ. ಕುಲಸ್ತ್ರೀಯ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಮುಂದೆ ಏನಾಗುತ್ತೆ ಅದರಿಂದ? ಉತ್ಸಾದ್ಯಂತೆ ಉರಿಮೇಲೋಕೆ, ಇಡೀ ಇಡೀ ಲೋಕ ಅಡಿಮೇಲಾಗಿ ಹೆಣ್ಣು ಮಕ್ಕಳು ಕೆಟ್ಟು, ಹೆಣ್ಣು ಮಕ್ಕಳಿಂದ ವರ್ಣಸಂಕರವಾಗಿ ಸಮಾಜ ಬಣ್ಣಗೆಡ್ತದೆ. ಇಂಥ ತಪ್ಪಿನ ಕೆಲಸ ನಾನು ಮಾಡೋದಕ್ಕೆ ಹೋಗಲ್ಲ ಅಂತ ಹೇಳಿ ತನ್ನ ಸ್ಥಿತಿಯನ್ನು ವಿವರಿಸಿದ್ದಾನೆ. ಎಂಥ ಸ್ಥಿತಿ? ಸೀದಂತಿ ಮಮ ಗಾತ್ರಾಣಿ. ಗಮನಿಸಬೇಕು, ನನ್ನ ಗಾತ್ರ ಅಂದಾಗ ನನ್ನ ಹೈಟ್ ಅಂತ ಯೋಚನೆ ಮಾಡಿ. ಅರ್ಜುನನಿಗೆ ತಾನು ಹೈಟ್ ಕಳ್ಕೊಂಡ ಫೀಲ್ ಆಗ್ತಿದೆ. ಸಿ, ನಾವು ಬಹಳ ದೊಡ್ಡವರಿದ್ದವರು ಒಂದು ಕುಸಿತಕ್ಕೆ ಒಳಗಾಗ್ತೇವಲ್ಲ, ಅದು ಗಾತ್ರ ಕಳೆದುಕೊಳ್ಳುವುದು. ಅವನಿಗೆ ಅಂಥದ್ದೊಂದು ಫೀಲ್ ಆಗಿದೆ, ನಾನು ಇಷ್ಟರವರೆಗಿದ್ದ ಹೈಟ್ ಎಲ್ಲ ಕಳ್ಕೊಂಡಿದ್ದೇನೆ, I am no more, ನಾನೊಬ್ಬ ಝೀರೋ, ನನ್ನ ಗಾತ್ರ ಕುಸಿದು ಹೋಗಿದೆ. ಆಮೇಲೆ ಮುಖಂಚ ಪರಿಶುಷ್ಯತೆ, ಬಾಯಿ ಒಣಗಿದೆ. ಅಷ್ಟು ಮಾತ್ರ ಹೇಳಲಿಲ್ಲ ಅವನು. ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ, ಇಡೀ ದೇಹ ನಡುಗ್ತಿದೆ, ಅದರ ಜೊತೆಗೆ ಹೆದರಿಕೆಯ ರೋಮಾಂಚನವೂ ಆಗ್ತಿದೆ, ಭಯದ ರೋಮಾಂಚನ, ಸಂತೋಷದ್ದಲ್ಲ. ಆ ಮಾತುಗಳನ್ನು ಹೇಳುವಾಗಲೇ ನಮಗೆ ಗೊತ್ತಾಗಬೇಕು, ನಾ ಶಕ್ನೋಮಿ ಅವಸ್ಥಾ ತುಮ್ಮನ್ನುವ ಸ್ಥಿತಿಗೆ ತಲುಪಿದ್ದಾನೆ, ನಿಲ್ಲಕ್ಕಾಗಲ್ಲ. ಮತ್ತೆ ಗಾಂಡೀವಂ ಸಂಸ್ರತೆ ಹಸ್ತಾತ್, ನನ್ನ ಕೈಯಿಂದ, ಎಂಥ ಗಾಂಡೀವಿ ಇವನು, ಗಾಂಡೀವಿ ಅಂತಲೇ ಹೆಸರು ಪಡೆದವ, ಅವನು ಹೇಳ್ತಾನೆ ಗಾಂಡೀವವನ್ನು ಎತ್ತಲಿಕ್ಕಾಗದೆ ನಡುಗ್ತಿದೆ. ಮತ್ತೆ ತ್ವಕ್ಚೈವ ಪರಿದಹ್ಯತೆ, ಮೈಯಿಡೀ ಉರಿತಿದೆ, ಬಿಸಿ ಬಿಸಿ ಕುದೀತಿದ್ದೇನೆ ನಾನು. ನ ಶಕ್ನೋಮಿ ಅವಸ್ಥಾ ತುಮ್, ನಿಲ್ಲಕ್ಕಾಗಲ್ಲ. ಭ್ರವತೀವ ಚ ಮೇ ಮನಃ. ನೋಡಿ, ಎಕ್ಸ್ಟರ್ನಲ್ ಇಂಟರ್ನಲ್ ಎರಡೂ ಪ್ರಾಬ್ಲಮನ್ನು ಪ್ರೆಸೆಂಟ್ ಮಾಡ್ತಿದ್ದಾನೆ ಅರ್ಜುನ. ನನ್ನ ಮನಸ್ಸು ಗರಗರ ತಿರುಗ್ತಿದೆ, ಹುಚ್ಚರ ಹಾಗೆ ಅಲೀತಿದೆ ಮನಸ್ಸು. ಭ್ರವತಿ ವಚ ಮೇ ಮನಃ. ನಮ್ಮ ಎಲ್ಲರ ಪರಿಸ್ಥಿತಿ ಇದು, ಬರೇ ಅರ್ಜುನನದಲ್ಲ. ನಿಜಕ್ಕೂ ಉನ್ನತ ಅವಸ್ಥೆ ತಲುಪಿ ಇನ್ನೇನು ಭಗವಂತನಿಗೆ ಹತ್ತಿರ ಆದವನಿಗೆ ಮಾತ್ರ ಇಂಥದ್ದು ಸಂಭವಿಸ್ತದೆ. ಅದು ಅಪರೂಪದಲ್ಲೇ ಅಪರೂಪ. ಆದ್ದರಿಂದಲೇ ನನ್ನ ಅಪ್ಪನ ಜೊತೆಗಿನ ಭಿನ್ನಾಭಿಪ್ರಾಯವನ್ನು ನಾನು ನಿಮ್ಮ ಮುಂದೆ ನಿವೇದನೆ ಮಾಡಿಕೊಳ್ತಾ ಹೇಳ್ತೇನೆ. ಇದು ವಿಷಾದ ಯೋಗ ಹೌದು, ಅಪ್ಪ ಒಪ್ಪಲ್ಲ.